ಸಂಧ್ಯಾ ನಾಗರಾಜ್ ಅಂತ ಇದ್ರು. ಆ ಉಜಿರೆ, ಬಹುಶಃ ಉಜಿರೆನಲ್ಲಿನೂ dharmastalaದಲ್ಲಿ ದೊಡ್ಡವಾಗಿ ಅವ್ರ ಪರವಾಗಿ ಬಂದು ಒಬ್ಬವನು ರೌಡಿಸಮ್ ಮಾಡಿದ. ಆ ಯಾವುದೋ ಒಬ್ಬನು ನಾವು ಸಿಗದು ಬಿಡ್ತೀವಿ, ಕೊಂದು ಬಿಡ್ತೀವಿ ಅಂತ ಭಾರಿ ಭಾರಿ ಮಾತಾಡಿದ. ಅವನತವನ್ನ ನ್ಯೂಟ್ರಲ್ ಮಾಡಿದ್ದು ಸಂಧ್ಯಾ ನಾಗರಾಜ್ ಅಂತ ಒಬ್ಬ ಹೆಣ್ಮಗಳು, ನಮ್ಮ ತಂಗಿ. ಶಕ್ತಿ ಅದು ಮನೆಗೆ. Senior most I P S ಅಧಿಕಾರಿಗಳು ಹೇಳಿದರು ಮಾತಾಡಬೇಕಾದ್ರೆ, ಅದೇ ಆ ಚಾನಲ್ ಬಗ್ಗೆ ಹೇಳಿದರು ಗಿರೀಶ್, ಅದು ನಮ್ಮ ತಪ್ಪು, ಅವನು ಮಾತಾಡಕ್ ಬಿಟ್ಟಿದ್ದು ಪೊಲೀಸ್ ಇಲಾಖೆಯ ತಪ್ಪು. ಯಾಕಂದ್ರೆ ಅವ್ರ ಮಾತನ್ನೇ ಅವರು ಉಪಯೋಗಿಸಿದ ಶಬ್ದ ಇದು. ಅವನೇನು ಎಂ ಡಿ ಇದಾನಲ್ಲ, ದೊಡ್ಡ ದೊಡ್ಡದಾಗಿ ಮಾತಾಡ್ತಾನೆ, ಅದನ್ನು ಕಲ್ತಿದ್ದೀನಿ ಅಂತೇಳಿ ಅವನು ಚಾರ್ಲ್ಸ್ ಶೋಭರಾಜ್ಗಿಂತನೂ ಡೇಂಜರಸ್ ಅಂತ ಹೇಳಿದ್ರು ಅವರು. ಚಾರ್ಲ್ಸ್ ಶೋಭರಾಜ್ ಅಂದ್ರೆ ಒಬ್ಬ ದೊಡ್ಡ ಫ್ರಾಡ್ ಫೋರ್ ಟ್ವೆಂಟಿ ಅವನು. ಅವನನ್ನ ಓಡಾಡಕ್ ಬಿಟ್ಟಿದ್ದೇ ಪೊಲೀಸಿನ ಪೊಲೀಸ್ ಇಲಾಖೆಯ ತಪ್ಪದು. ಆದರೆ ಒಂದು ಸಂತೋಷದ ವಿಷಯ ಅಂತ ಹೇಳಿದ್ರೆ, ಒಂದು ತಿಂಗಳು ಒಂದು ಹದಿನೈದು ಇಪ್ಪತ್ತು ದಿನ ಆದ ನಂತರ ನಾನು ಯಾದಗಿರಿಗೆ ಹೋಗಿದ್ದೆ. ಹೋಗಬೇಕಾದ್ರೆ ಟ್ರೈನ್ನಲ್ಲಿ, ಬಸ್ಸಲ್ಲಿ ಪ್ರತಿಯೊಬ್ಬರು ಕೇಳೋರು ನನಗೆ, ಸರ್ ಸೌಜನ್ಯ ಪರವಾಗಿ ನೀವು ಹೋರಾಟ ಮಾಡ್ತಾ ಇದೀವಿ, ನಮ್ಮ ಬೆಂಬಲ ಇದೆ ಅಂತೇಳಿ ಉತ್ತರ ಕರ್ನಾಟಕದಲ್ಲಿ ಕೂಡ ಕೇಳ್ತಾ ಇದ್ದಾರೆ. ಮೊನ್ನೆ ಮೈಸೂರಿಗೆ ಹೋದಾಗೂ ಕೂಡ, ಅಂತೇಳಿ ಹೋದಾಗೂ ಕೂಡ ಮಾತಾಡ್ತಾ ಇದ್ದಾರೆ ಗಿರೀಶ್ ಮಟ್ಟಣ್ಣವ್ರು, ಸರ್ ನೀವು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ, ಮಹೇಶ್ ಶೆಟ್ಟರ್ ಜೊತೆಗೆ ನಿಂತ್ಕೊಂಡು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ ಅಂತ. ಇಲ್ಲಿ ಅನೇಕರು ಕೂಡ ನನಗೊಂದು ಮಾತು ಹೇಳ್ತಾ ಇದ್ದಾರೆ, ಗಿರೀಶ್ ಮಟ್ಟಣ್ಣವರೇ ನೀವು ಬಂದಿಂದ ಬಹಳ ಶಕ್ತಿ ಬಂತು ಹೋರಾಟಕ್ಕೆ ಅಂತ ಹೇಳಿ. ಆದರೆ ನನ್ನ ಅನಿಸಿಕೆಯನ್ನ ಹೇಳಬೇಕು ನೋಡಿ, ಈ ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ನಾನು ಈ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದೇನೆ. ಆದರೆ ತಾಯಿ ಕುಸುಮಾವತಿ ಮತ್ತು ಮಹೇಶ್ ಶೆಟ್ಟರು ಹನ್ನೆರಡು ವರ್ಷಗಳ ಹಿಂದೆ ಗಟ್ಟಿ, ಅವಾಗ ಇಷ್ಟೊಂದು ಜನ ಇರ್ತಿರ್ಲಿಲ್ಲ, ಮಾಧ್ಯಮಗಳು ಇರ್ತಿರ್ಲಿಲ್ಲ, ಯೂಟ್ಯೂಬ್ನವರಾದರೂ ಈಗ ಅಟ್ಲೀಸ್ಟ್ ಒಂದು ಪ್ರಚಾರ ಕೊಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಈಗ ನಾವು ಫೇಕ್ ಕೇಸ್ ಆಯಿತು ಅಂತ ನಾನು ಹೇಳ್ಕೊತಾ ಇದ್ದೇನೆ ಈಗ ಅಲ್ಲ, ಅವಾಗ ಅವ್ರನ್ನ ಫೇಕ್ ಎನ್ಕೌಂಟರ್ ಮಾಡಿದ್ರ ಸಲುವಾಗಿ ರೆಡಿ ಮಾಡಿದ್ರು, ಕೊಂದು ಹಾಕಬೇಕು ಅಂತ ಹೇಳಿ. ಅವಾಗಲೂ ಕೂಡ ಜಗ್ಲಿಲ್ಲ ಅವರು. ಅದ್ರ ಸಲುವಾಗಿ ಹೋರಾಟ ಇವತ್ತು ಗಟ್ಟಿಯಾಗಿ ನಿಂತ್ಕೊಂಡಿದೆ. ಇದನ್ನ ಅರ್ಥ ಮಾಡ್ಕೋಬೇಕು. ಗಿರೀಶ್ ಮಟ್ಟಣ್ಣವ್ರು ಮುಖ್ಯ ಅಲ್ಲ ಇಲ್ಲಿ. ಗಿರೀಶ್ ಮಟ್ಟಣ್ಣವ್ರು ಶ್ರದ್ಧೆಯಿಂದ ನಾನು ಕೆಲಸ ಮಾಡಿದ್ರೆ ಇರ್ತೀನಿ, ಇಲ್ಲ ಅಂತಂತ ಹೇಳಿದ್ರೆ ಗಿರೀಶ್ ಮಟ್ಟಣ್ಣವ್ರ ಜಾಗಕ್ಕೆ ಇನ್ನೊಬ್ಬನು ಬರ್ತಾನೆ. ಯಾಕಂತ ಹೇಳಿದ್ರೆ ನ್ಯಾಯ ಸಿಗೋದು ಸಿಕ್ಕೇ ಸಿಗುತ್ತೆ. ಅಹೋರಾತ್ರ ಅವರು ಒಂದು ಮಾತು ಹೇಳಿದ್ರು ನನಗೆ, ನೀವು ದೇವರಿಗೆ ಕೇಳೋ ಅವಶ್ಯಕತೆ ಇಲ್ಲ, ಸೌಜನ್ಯಾಳಿಗೆ ನ್ಯಾಯ ಬೇಕು ಅಂತ ಹೇಳಿ. ದೇವರಿಗೆ ಗೊತ್ತಿದೆ ನ್ಯಾಯ ಕೊಡ್ಸೇ ಕೊಡಿಸ್ಬೇಕು, ನಾ ಕೊಡ್ಸೇ ಕೊಡಿಸ್ತೀನಿ ಅಂತೇಳಿ ದೈವ ಸಂಕಲ್ಪ ಆಗಿದೆ ಇದು. ಹಿಂಗಾಗಿ ನನಗನ್ನಿಸ್ತು, ಈ ಸಂಘಟನೆ ಏನಾಗಿದೆ ಅಲ್ಲ, ಇದು ಹೋರಾಟದ ಒಂದು ಸಂಘಟನೆ, ಇದು ಮನುಷ್ಯ ಮಾಡಿದ ಸಂಘಟನೆ ಅಲ್ಲ. ಇದು ಈಗ ನಾವು ಒಂದು ಆರ್ಗನೈಸೇಷನ್ ಸಂಘಟನೆ ಮಾಡ್ಬೇಕಾದ್ರೆ ಲೀಡರ್ಗಳು ಒಂದು ರೂಮ್ನಲ್ಲಿ ಕುತ್ಕೊಂಡು ಮಾಡ್ತಾರೆ, ಇವನು ಅಧ್ಯಕ್ಷ, ಇವನು ಉಪಾಧ್ಯಕ್ಷ, ಇವನು ಕಾರ್ಯದರ್ಶಿ ಅಂತ ಹೇಳಿ. ಅದೇ ರೀತಿ ಸೌಜನ್ಯಾಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಚಾಮುಂಡೇಶ್ವರಿ ದೇವಿ, ದುರ್ಗಾದೇವಿ ಎಲ್ಲ ಸೇರಿ ಒಂದು ಕಮಿಟಿ ಮಾಡಿ ಒಂದು ದೊಡ್ಡ ಪಟ್ಟಿ ಮಾಡಿದ್ದಾರೆ. ಇದರ ನೇತೃತ್ವ ಮಹೇಶ್ ಶೆಟ್ಟರೇ ಯಾಕೆ ವಹಿಸ್ಕೋಬೇಕು ಅಂತ ಹೇಳಿದ್ರೆ ಜೀವ ಬೆದರಿಕೆ ಬಂದಾಗೂ ಕೂಡ ಹೆದರಿಲ್ಲ, ಹಿಂಗಾಗಿ ಮಹೇಶ್ ಶೆಟ್ಟರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ.
ವಿಚಿತ್ರ ಅನಿಸ್ತದೆ ನನಗೆ. ಮ ತಮ್ಮಣ್ಣ ಬಹಳ ಮುಕ್ತವಾಗಿ ಮಾತಾಡ್ತಾ ಇದ್ದೇನೆ. ತಮ್ಮಣ್ಣ ಶೆಟ್ಟರು ಬಂದು ಅದು ಅವರು ಒಂದು ಗಾಡ್ ಗಿಫ್ಟ್ ಇದ್ದಂಗೆ ಅವ್ರಿಗೆ ಹೋರಾಟಕ್ಕೆ. ಯಾಕಂತ ಹೇಳಿದ್ರೆ ಮನುಷ್ಯರು ಸೆಲೆಕ್ಟ್ ಮಾಡಿದ್ರೆ ಮಹೇ ತಮ್ಮಣ್ಣ ಶೆಟ್ಟರು ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಅವರು ಅವ್ರದೇ ಒಂದು ಇದರಲ್ಲಿ ಹೋಗ್ತಾ ಇದ್ರು. ಆದ್ರೆ ಈ ಹೋರಾಟಕ್ಕೆ ಅವರೇ ಬರಬೇಕು ಅಂತ ಹೇಳಿ ಅದು ಇರೋದೊಂದು ದೈವ ಸಂಕಲ್ಪ. ನಾನು ಇದ್ದಿದ್ದು ಉತ್ತರ ಕರ್ನಾಟಕದಲ್ಲಿ, ನನ್ನ ಕ್ಷೇತ್ರ ಗುರುಮಿಟ್ಕಲ್ ಯಾದಗಿರಿ. ಆದರೂ ಕೂಡ ಬರ್ತೀನಿ ಇಲ್ಲಿ. ಏನೋ ಒಂದು ರಾತ್ರಿ ನಿದ್ದೆ ಬರಲ್ಲ, ಬರಬೇಕು, ಹೇಳಬೇಕು, ವಾಸ್ತವ ಏನಿದೆ ಹೇಳಬೇಕು. ನಾನೊಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದವನು, ಹೇಳಬೇಕು ಅಂತ ಬರ್ತೇನೆ ಸುಮ್ಮನೆ. ನಮ್ಮ ಪ್ರಸನ್ನಕ್ಕ ಗಟ್ಟಿ, ಎಷ್ಟು ಬೈತಾರೆ ಅವರಿಗೆ, ಆದರೂ ಕೂಡ ಗಟ್ಟಿಯಾಗಿ ನಿಲ್ತಾರೆ. ನಾವು ವೇದಿಕೆ ಮೇಲೆ ಎಷ್ಟು ಜನ ಇದ್ದೀವಿ, ಇದರ ಆಚೆಗೆ ಸಾಕಷ್ಟು ಜನ ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದಾರೆ, ಹೋರಾಟ ನಡೆಸ್ತಾ ಇದ್ದಾರೆ, ಕಾನೂನಿನ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ಪಾಪ ಅವ್ರು ಈ ವೇದಿಕೆಗೆ ಬರೋ ಅವಕಾಶನೇ ಸಿಕ್ಕಿಲ್ಲ, ಆದರೂ ಹೋರಾಟ ಮಾಡ್ತಾರೆ ಅಹೋರಾತ್ರ ಅವರು. ಡಾಕ್ಟರ್ ಉಮೇಶ್ ಶೆಟ್ಟಿ ಅಂತ ಒಬ್ಬರು ಯೂಟ್ಯೂಬ್ನಲ್ಲಿ ಎಷ್ಟೋ ಜನ ಅಡ್ವೊಕೇಟ್ಸ್ ಹೇಳ್ತಾರೆ. ಆನಂತರ ಒಬ್ಬರು ಸಂಧ್ಯಾ ನಾಗರಾಜ್ ಅಂತ ಇದ್ರು. ಆ ಉಜಿರೆ, ಬಹುಶಃ ಉಜಿರೆನಲ್ಲಿನೂ dharmastalaದಲ್ಲಿ ದೊಡ್ಡವಾಗಿ ಅವ್ರ ಪರವಾಗಿ ಬಂದು ಒಬ್ಬವನು ರೌಡಿಸಮ್ ಮಾಡಿದ. ಆ ಯಾವುದೋ ಒಬ್ಬನು ನಾವು ಸಿಗದು ಬಿಡ್ತೀವಿ, ಕೊಂದು ಬಿಡ್ತೀವಿ ಅಂತ ಭಾರಿ ಭಾರಿ ಮಾತಾಡಿದ. ಅಂಥವನ್ನ ನ್ಯೂಟ್ರಲ್ ಮಾಡಿದ್ದು ಸಂಧ್ಯಾ ನಾಗರಾಜ್ ಅಂತ ಒಬ್ಬ ಹೆಣ್ಮಗಳು, ನಮ್ಮ ತಂಗಿ. ಶಕ್ತಿ ಅದು. ಪ್ರತಿಯೊಬ್ಬರಿಗೂ ಒಂದು ಶಕ್ತಿ ಇದೆ. ಇದು ಜನಸಾಮಾನ್ಯರ ಶಕ್ತಿ. ಯಾಕಂತ ಹೇಳಿದ್ರೆ ಈ ಕಮಿಟಿ ಮಾಡಿದವ್ರು ಯಾರು ಹೇಳಿ? ಆ ದೇವ್ರೇ. ಗಿರೀಶ್ ಮಟ್ಟಣ್ಣವ್ರನ್ನ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ನನ್ನ ಜಗಕ್ಕೆ ಇನ್ನೊಬ್ಬರು ಬರ್ತಾನೆ. ಯಾಕಂದ್ರೆ ದೇವ್ರ ಪಟ್ಟಿ ಬಹಳ ದೊಡ್ಡದಿದೆ, ದೇವ್ರ ಪಟ್ಟಿ ಬಹಳ ದೊಡ್ಡದಿದೆ. ಹಿಂಗಾಗಿ ಸಾಕಷ್ಟು ಜನ ಇವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಒಬ್ಬೊಬ್ಬರು ಲೀಡರ್ ಹುಟ್ಕೊಂಡಿದ್ದಾರೆ. ಸೌಜನ್ಯ ಪರವಾದಂಥ ಹೋರಾಟಗಾರರು, ಬಿಜೆಪಿ ಕಾರ್ಯಕರ್ತರು ಕೂಡ ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ಯಾವ ಪಕ್ಷದಲ್ಲಿ ಇಲ್ದವ್ರು ಕೂಡ ಇದ್ದಾರೆ. ಅದರಲ್ಲಿ ಅವ್ರಿಗೊಂದು ಒಳ್ಳೆ ನಾಯಕತ್ವ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ದೈವಿ ಶಕ್ತಿ. ಇದನ್ನೇ ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿ ಬರೀ ಒಬ್ರಿಗೆ ಅಂತಲ್ಲ, ಯಾ ಯಾವಾಗ ಮಹೇಶ್ ಶೆಟ್ಟರು ಪ್ರಾರಂಭ ಮಾಡಿದ್ರು ಒಂದು ಅಲ್ಲೋಲ ಕಲ ಶುರು ಆಯಿತು. ಆನಂತರ ನಮ್ಮ ಗುರುವಾಯನಕೆರೆ ನಾಗರಿಕ ಸೇವಾ ಟ್ರಸ್ಟ್ನವರು ಅವರು ಕೂಡ ಎಲ್ಲ ಇವತ್ತು ನಾನು ತೋರಿಸಿದ ದಾಖಲೆಗಳು ಅವರೇ ತೆಗೆದಿದ್ದು, ಎಲ್ಲ ರೀತಿ ದಾಖಲೆಗಳನ್ನು ಹೊರಗಡೆ ತೆಗಿತಾ ಇದ್ದಾರೆ. ನಿವೃತ್ತ ಅಧಿಕಾರಿಗಳು, ಮೊನ್ನೆ ಒಬ್ಬರು I P S ಅಧಿಕಾರಿಗಳು, ರಿಟೈರ್ಡ್ I P S ಅಧಿಕಾರಿ ನನ್ನನ್ನು ಕರೆಸಿದ್ರು. ಮೂರು ದಿನದ ಹಿಂದೆ ಕರೆಸಿದ್ರು ಅವ್ರ ಮನೆಗೆ. Senior most I P S ಅಧಿಕಾರಿಗಳು ಹೇಳಿದರು, ಮಾತಾಡಬೇಕಾದ್ರೆ ಅದೇ ಆ ಚಾನಲ್ ಬಗ್ಗೆ ಹೇಳಿದರು, ಗಿರೀಶ್ ಅದು ನಮ್ಮ ತಪ್ಪು, ಅವನು ಮಾತಾಡಕ್ ಬಿಟ್ಟಿದ್ದು ಪೊಲೀಸ್ ಇಲಾಖೆಯ ತಪ್ಪು. ಯಾಕಂದ್ರೆ ಅವ್ರ ಮಾತನ್ನೇ ಅವರು ಉಪಯೋಗಿಸಿದ ಶಬ್ದ ಇದು. ಅವನೇನು ಎಂ ಡಿ ಇದಾನಲ್ಲ, ದೊಡ್ಡ ದೊಡ್ಡದಾಗಿ ಮಾತಾಡ್ತಾನೆ, ಅದನ್ನು ಕಲ್ತಿದ್ದೀನಿ ಅಂತೇಳಿ ಅವನು ಚಾರ್ಲ್ಸ್ ಶೋಭರಾಜ್ಗಿಂತನೂ ಡೇಂಜರಸ್ ಅಂತ ಹೇಳಿದ್ರು ಅವರು. ಚಾರ್ಲ್ಸ್ ಶೋಭರಾಜ್ ಅಂದ್ರೆ ಒಬ್ಬ ದೊಡ್ಡ ಫ್ರಾಡ್ ಫೋರ್ ಟ್ವೆಂಟಿ ಅವನು. ಅವನನ್ನ ಓಡಾಡಕ್ ಬಿಟ್ಟಿದ್ದೇ ಪೊಲೀಸಿನ ಪೊಲೀಸ್ ಇಲಾಖೆಯ ತಪ್ಪದು. ಸಾಕಷ್ಟು ಕೇಸ್ ಇದೆ ಅವನ ಮೇಲೆ. ಆದರೂ ಕೂಡ ಏನಂತಂತ ಹೇಳಿದ್ರೆ ವ್ಯವಸ್ಥೆಯ ಲೋಪ.
ಹಿರಿಯ ಅಧಿಕಾರಿಗಳು ಹೇಳ್ತಾರೆ, ಸೌಜನ್ಯ ಪ್ರಕರಣದಲ್ಲಿ ಎಷ್ಟೋ ಜನ, ಸಾಕಷ್ಟು ಜನ ಯುವಕರಿದ್ದಾರೆ ಈ ಹೋರಾಟದಲ್ಲಿ. ಈಗ ನಾವು ವೇದಿಕೆ ಮೇಲೆ ಇದ್ದವ್ರು ನಾವು ಕಾಣಿಸ್ಕೋತಾ ಇದ್ದೀವಿ, ಆದ್ರೆ ವೇದಿಕೆ ಹಿಂದೆ ನೂರಾರು ಜನ ಯುವಕರಿದ್ದಾರೆ. ಮುಂಬೈಯಿಂದ ಬರ್ತಾರೆ. ಆ ನಮ್ಮ ಯಾರು ಸುರೇಶ್ ಏಯಾಡಿ ಅಂತ, ಮತ್ತು ಅಲ್ಲಿ ದಿನೇಶ್ ಶೆಟ್ರು, ಮತ್ತೆ ಚಂದ್ರ ಅಂತ ಒಬ್ರು ಬೆರ್ಮಟ್ಟು ಚಂದ್ರಶೇಖರು. ದುಬೈನಲ್ಲಿ ಸಂಘಟನೆಗಳಾಗಿದೆ ಸೌಜನ್ಯದ್ದು, ಹಾಂಗ್ಕಾಂಗ್ನಲ್ಲಿ ಆಗಿದೆ, ಆಸ್ಟ್ರೇಲಿಯಾದಿಂದ ಕರೆ ಬರ್ತದೆ. ಯಾಕಂತ ಹೇಳಿದ್ರೆ ದೈವಿ ಶಕ್ತಿ, ದೇವರೇ ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ದೇವತೆಗಳೇ ನಿರ್ಧಾರ ಮಾಡಿದ್ದಾರೆ. ಬರೀ ಸೌಜನ್ಯಕ್ಕೆ ಒಂದೇ ನ್ಯಾಯ ಅಲ್ಲ, ಯಾರು ದೇವರನ್ನ ಮಂಜುನಾಥ ಸ್ವಾಮಿಯನ್ನ ಮುಂದಿಟ್ಕೊಂಡು ಕಳೆದ ಅನೇಕ ದಶಕಗಳಿಂದ ನಾವೇ ದಣಿಗಳು ಅಂತ ಹೇಳ್ತಾ ಇದ್ದಾರೆ, ಅವರ ಅವನತಿ ಆಗೇ ಆಗಬೇಕು ಅಂತ ಹೇಳಿ ಆ ದೇವರೇ ತೀರ್ಮಾನ ಮಾಡಿದ್ದಿದ್ದು. ಅದ್ರ ಸಲುವಾಗಿ ಇಷ್ಟು ನಾನು ಅನ್ಕೊಂಡಿದ್ದಿಲ್ಲ. ಸಂಡೇ ಇವತ್ತು ಏನೇನೋ ಕಾರ್ಯಕ್ರಮದಲ್ಲಿ ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಹೀಗಾಗಿ ಈ ಹೋರಾಟ ಕೊನೆಯ ಘಟ್ಟಕ್ಕೆ ಬಂದಿದೆ. ಬಹುಶಃ ಇಲೆಕ್ಷನ್ ಬಗ್ಗೆ ಮಾತಾಡ್ತಾ ಇದ್ರು. ಇಲೆಕ್ಷನ್ ಸಲುವಾಗಿ ವೇಟ್ ಮಾಡುವಂಥ ನಮಗೇನೋ ಅಲ್ಲ, ಒಂದು ತಿಂಗಳು ಅಥವಾ ಎರಡು ತಿಂಗಳಿನಲ್ಲಿ. ನಾನು ಅಗಳೇ ಏನು ಹೇಳಿದೆ ಅದು ಭಾಷಣದ ಸಲುವಾಗಿ ಮಾತ್ರ ಅಲ್ಲ, ಪೊಲೀಸ್ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ, ಭಾಷಣದ ಸಲುವಾಗಿ ಮಾತ್ರ ನಾನು ಹೇಳಿಲ್ಲ. ಇವತ್ತೇ ನೀವು ಬೇಕಾದ್ರೆ ಕಂಪ್ಲೇಂಟ್ ಕೊಡಿ, ನಾಳೆ ನಾನು ಬರೋದಕ್ಕೆ ಸಿದ್ಧ ಇದ್ದೀನಿ. ಒಂದು ತಿಂಗಳು ಅಥವಾ ಎರಡು ತಿಂಗಳಿನಲ್ಲಿ ಸಂಪೂರ್ಣವಾಗಿ ನ್ಯಾಯ ಸಿಗುವಂಥ ಕಾರ್ಯ ಆಗುತ್ತೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಮಹೇಶ್ ಶೆಟ್ಟರ್ ಜೊತೆಗೆ, ಸೌಜನ್ಯರ ತಾಯಿ ಜೊತೆಗೆ ನಾವೆಲ್ಲರೂ ಕೂಡ ಇರೋಣ ಅಂತ ಹೇಳಿ, ನಮ್ಮ ವಿರುದ್ಧ ಯಾರು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ಬಹಳ ಪ್ರಭಾವಿ ಇದ್ದಾರೆ. ಆದ್ರೆ ನೀವು ನೋಡಿ, ಆ ಪ್ರಭಾವಿಗಳಿಗೆ ಅವ್ರ ಮೇಲೆ ನಂಬಿಕೆ ಇಲ್ಲ. ಓ, ನನ್ನ ಹಿಂದೆ ಎಮ್ ಎಲ್ ಎ ಇದ್ದಾನೆ, ನನ್ನ ಹಿಂದೆ ಮಿನಿಸ್ಟರ್ ಇದ್ದಾನೆ, ಮಿನಿಸ್ಟರ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅವರು. ಸಿ ಎಂ ಮೇಲೆ ಇರ್ತಾರೆ, ಪಿ ಎಂ ಇರ್ತಾರೆ, ಇನ್ನೊಬ್ಬ ರಾಜಕಾರಣಿ ಮೇಲೆ ಡಿಪೆಂಡ್ ಆಗಿದ್ದಾರೆ ಅವರು. ಸ್ವಂತ ಶಕ್ತಿ ಮೇಲೆ ಅವ್ರಿಗೆ ಶಕ್ತಿ ಇಲ್ಲ. ಇದು ವಾಸ್ತವ. ಒಬ್ಬ ಅಧಿಕಾರಿ ಇರ್ಬೋದು, ಬಹಳ ಪ್ರಭಾವಿ. ಎದಕ್ಕೆ ಅವನು ಪ್ರಭಾವಿ ಇರ್ತಾನೆ ಅಂತ ಹೇಳಿದ್ರೆ, ನನ್ನ ಹಿಂದೆ ಯಾವುದೋ ಒಬ್ಬ ಮಿನಿಸ್ಟರ್ ಇದ್ದಾನೆ, ಹಿಂಗಾಗಿ ಅವನು ಸ್ವಂತ ಶಕ್ತಿ ಇರಲ್ಲ. ಇದನ್ನು ನಾವು ನೀವು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ನಿಜವಾದ ಶಕ್ತಿ ಇರೋದು ತಾವೇನಿದಿರಲ್ಲ ಸಾಮಾನ್ಯರೇ, ಜನಸಾಮಾನ್ಯರಿಗೆ ಮಾತ್ರ ಅಸಾಮಾನ್ಯ ಶಕ್ತಿ ಇರ್ತದೆ. ಅಸಾಮಾನ್ಯ ಶಕ್ತಿ ಇರೋದು ಈ ದೇಶದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಮಾತ್ರ. ಆಂಜನೇಯ ಲಂಕೆಗೆ ಸಮುದ್ರ ಹಾರ್ಬೇಕು, ಹಾರಿದ ಮೇಲೆ ಅವನು ಆಂಜನೇಯ ಆಗಿ ಆದವನು. ಇಲ್ಲಾಂದ್ರೆ ಏನಿರ್ತಿದ್ದ? ಒಬ್ಬ ವಾನರ. ಅವನ ಶಕ್ತಿ ಏನಂತ ಅವನಿಗೆ ಗೊತ್ತಿರಲಿಲ್ಲ. ಲಂಕೆಗೆ ಹಾರಿದ ಮೇಲೆ ಅವನಿಗೆ ಶಕ್ತಿ, ಅವಾಗ ಹಾರಿದಾಗ ಓ ನಾನು ಕೂಡ ಲಂಕೆಯನ್ನು ಆ ಸಮುದ್ರವನ್ನು ಹಾರಬಹುದು ಅಂತ ಒಂದು ಆ ಪರಿಕಲ್ಪನೆ ಬಂತು, ಶಕ್ತಿ ಬಂತು. ಜನಸಾಮಾನ್ಯರು ಹಾಗೆ. ನೀವು ಯಾರೋ ಬಲಾಢ್ಯರಿದ್ದಾರೆ ಅಂತ ಅನ್ಕೊಳಕ್ ಹೋಗಬೇಡಿ, ಅವರು ಬಹಳ ಬಹಳ ಬಲಹೀನರಿದ್ದಾರೆ. ನಮ್ಮ ವಿರುದ್ಧ ಬಹಳ ಅಯ್ಯೋ ದೊಡ್ಡ ಪ್ರಭಾವ ಇದ್ದಾರೆ, ಎಲ್ಲರಿಗೂ ದುಡ್ಡು ಕೊಡ್ತಾರೆ, ಮಾಧ್ಯಮವನ್ನು ಖರೀದಿ ಮಾಡ್ತಾರೆ, ಎಮ್ ಎಲ್ ಎಗಳನ್ನು ಖರೀದಿ ಮಾಡ್ತಾರೆ, ಆದರೆ ಅವ್ರ ಸ್ವಂತ ಶಕ್ತಿ ಏನೂ ಇಲ್ಲ.
ಅದಕ್ಕಾಗಿ ಈ ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ದಾರೆ ಅವರು. ಅದರ ಸಲುವಾಗಿ ಯಾರಿಗೋ ಒಬ್ಬರಿಗೆ ದುಡ್ಡು ಕೊಟ್ಟು ಅವರೇ ಒಬ್ಬ ದೊಡ್ಡ ಫ್ರಾಡ್. ಅಲ್ಲಪ್ಪ, ನೀವು ಮೊನ್ನೆ ದಾಖಲೆಗಳನ್ನು ತೋರಿಸಿದ್ರಲ್ಲ, ನೀವೇ ಒಂದು ಈ ಅತ್ಯಾಚಾರದ ಆರೋಪ ಇರೋದು ಯಾರ ಮೇಲೆ? ಆ ಚಾನೆಲ್ ಮೇಲೆ ಇತ್ತೇನೋ? ನಿಮ್ಮ ಕುಟುಂಬದ ಮೇಲೆ ತಾನೇ ಆರೋಪ ಇದ್ದಿದ್ದು. ನೀವೊಂದು ಪ್ರೆಸ್ ಮೀಟ್ ಕರಿಬಹುದಾಗಿತ್ತು. ಇಂಥ ದೊಡ್ಡದು ಇದನ್ನು ಸಿಕ್ಬಿಟ್ಟೈತಲ್ಲ, ನಿಮ್ಗೇನೋ ಪ್ರೂಫ್ ಸಿಕ್ಬಿಟ್ಟಿದೆ. ಅದ್ರ ಬಗ್ಗೆ ಮಾತಾಡ್ತೇನೆ ಮುಂದೆ, ಪ್ರೂಫ್ ಬಗ್ಗೆ, ನಿಮ್ದು ಎಂಥ ಪ್ರೂಫ್ ಅಂತ. ದೊಡ್ಡ ಪ್ರೂಫ್ ಸಿಕ್ಕಾಗ ನೀವು ಚಾನೆಲ್ನ ಮುಂದೆ ಒಂದಿಷ್ಟು ಮಾಧ್ಯಮದವ್ರು ಕರೆಸ್ಬೇಕಾಗಿತ್ತು. ನೀವು ಕರೆದ್ರೆ ಬಂದ್ಬಿಡ್ತಿದ್ರಪ್ಪ ಎಲ್ಲರೂ, ಎಲ್ಲ ದೊಡ್ಡ ದೊಡ್ಡ ಟಿ ವಿ ಚಾನಲ್ನವರು ಬಂದ್ಬಿಡ್ತಿದ್ರು. ನಾವು ಕರೆದ್ರೆ ಬರೀ ಯೂಟ್ಯೂಬ್ನವರು ಬರ್ತಾರೆ, ನೀವು ಕರೆದ್ರೆ ದೊಡ್ಡ ದೊಡ್ಡ ಚಾನಲ್ನವರು ಬಂದು ತಲೆ ಮೇಲೆ ಕ್ಯಾಮ್ರಾ ಇಟ್ಕೊತಿದ್ರು. ಯಾಕಂದ್ರೆ ದೊಡ್ಡವರಲ್ಲ ನೀವು, ದೊಡ್ಡವರು ತಲೆ ಮೇಲೆ ಕ್ಯಾಮ್ರಾ. ಇವು ಪಾಪ ನಮ್ಮ ಇವರು ಟ್ರೈಪಾಡ್ ಮೇಲೆ ಕ್ಯಾಮ್ರಾ ಇಡ್ತಾರೆ, ನೀವು ಕರೆದ್ರೆ ತಲೆ ಮೇಲೆ ಕ್ಯಾಮ್ರಾ ಇಟ್ಕೊಂಡು ಬಂದ್ಬಿಡ್ತಿದ್ರು ಅವರು. ಯಾಕಪ್ಪ ಅದನ್ನ ಮಾಡಲಿಲ್ಲ? ಪತ್ರಕರ್ತರು ಬರೆಯೋರು, ದೊಡ್ಡ ದೊಡ್ಡ ನ್ಯಾಷನಲ್ ಪತ್ರಿಕೆಯವರು ಕೂಡ ಬರ್ತಾರೆ. ಯಾಕಂದ್ರೆ ನಿಮ್ಮದೇ ಪತ್ರಿಕೆ ಇದೆ ಅಲ್ಲ, ನಿಮ್ಮದೇ ಸ್ವಂತ ಪತ್ರಿಕೆ ಇದೆ, ಇನ್ವೆಸ್ಟ್ಮೆಂಟ್ ಇದೆ. ಚಾಲೆಂಜ್ ಮಾಡಿರ್ಬೇಕಾದ್ರೆ ಅದನ್ನು ಹೇಳ್ತೇನೆ, ಹೇಳೋ ಟೈಮಿಗೆ ಹೇಳ್ತೇನೆ ಅದನ್ನ. ಅವರು ಈ ಟೇಬಲ್ ಮೇಲೆ ಬರೀತಿರ್ಲಿಲ್ಲ, ತಲೆ ಮೇಲೆ ಪೇಪರ್ ಇಟ್ಕೊಂಡು ಬರ್ಕೊಂಡು ವರದಿ ಮಾಡ್ತಿದ್ರಪ್ಪ. ಯಾಕೆ ಮಾಡಲಿಲ್ಲ? ಮಾಡ್ಬೋದಿತ್ತು ತಾನೇ. ದೊಡ್ಡ ಅಂತ ದೊಡ್ಡ ನಿಮ್ಮ ಮಗ ಅಮೇರಿಕಾದಲ್ಲಿದ್ದಾನೆ ಅಂಥೇಳಿ ದೊಡ್ಡ ನಿಮ್ದು ಡಾಕ್ಯುಮೆಂಟ್ ಸಿಕ್ಕೈತೆ, ಆ ಒಂದು ಚಾನಲ್ ಮುಖಾಂತರ ಬಿಟ್ಟಿದ್ದೀರಿ. ಏನಂತ ತಿಳ್ಕೊಬೇಕು? ಈ ಒಂದು ತಟ್ಟೆ ಒಳಗಡೆ ನೀವು ಹೊಲಸು ಹಾಕಿ ಆ ಅದರ ಮೇಲೆ ಹಾಲು ಹಾಕಿ ಕೊಟ್ಟರು ಕೂಡ ಯಾರಾದ್ರೂ ಕುಡಿತಾರೇನು? ಆ? ನಿಮಗೊಂದು ಹಾಲು, ನೀವು ಅತಿಥಿಗಳು ಬಂದಾಗ ಆ ಒಂದು ತಟ್ಟೆಯಲ್ಲಿ ನೀವು ಅವ್ರಿಗೆ ಹಾಲು ಉಣಿಸ್ತಾ ಇದ್ದೀರಿ. ಆ ಆ ತಟ್ಟೆಗೆ ಪೂರ್ತಿ ಹೊಲಸು ಮೆತ್ತಿ ಹಾಲು ಕುಡೀರಿ ಅಂದ್ರೆ ಯಾರು ಕುಡಿತಾರೆ? ಆ ಚಾನಲ್ ಬಗ್ಗೆ ನೀವು ಎಲ್ಲರೂ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಅದು ಎಂಥ ಚಾನಲ್ ಅಂತ ಹೇಳಿ. ಅಲ್ಲಿ ನೀವು ಹೇಳ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಬಡ್ಡಿ ದಂಧೆ ಯಾವ ಮಟ್ಟಕ್ಕೆ ಇವತ್ತು ಬೆಳೀತಾ ಇದೆ ಅಂತ ಹೇಳಿದ್ರೆ, ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಬಡ್ಡಿ ದಂಧೆ. ಬರೀ ಬಡ್ಡಿ ಅಲ್ಲ, ಚಕ್ಕರ ಬಡ್ಡಿ. ಹೆಸರೇನು? ಸಮಾಜ ಸೇವೆ. ಸಮಾಜ ಸೇವೆ ಮಾಡ್ತೀವಿ, ಸಮಾಜ ಸೇವೆ ಅಂತ ಹೇಳಿ. ಆ ದುಡ್ಡು ಯಾರ್ದು? ನಾವೇ ಹಿಂದೂಗಳು ಹುಂಡಿಗೆ ಹಾಕಿದ ದುಡ್ಡನ್ನ ಇವರು ಬಡ್ಡಿ ದಂಧೆಗೋಸ್ಕರ ಬಿಟ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಸ್ಟಾರ್ಟಿಂಗ್ ನಾವೇನು ಅನ್ಕೊಂಡಿದ್ವಿ, ಇವರೇನೋ ಬಹಳ ದೊಡ್ಡ ಏನೋ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇವರೇ ಹೇಳಿಕೆ ಕೊಟ್ಟರು, ಇದು ನಬಾರ್ಡ್ದಿಂತ್ರ ನಬಾರ್ಡ್ದಿಂತ್ರ ಇದಕ್ಕೆ ಅನುಮತಿ ಸಿಕ್ಕಿದೆ, ಆರ್ ಬಿ ಐ ಅನುಮತಿ ಸಿಕ್ಕಿದೆ, ಆದರೆ ಆರ್ ಬಿ ಐಗೆ ಪ್ರಶ್ನೆ ಹಾಕಿದಾಗ ಅವ್ರು ಹೇಳಿದರು, ಈ ಬಡ್ಡಿ ದಂಧೆಗೂ ಕೂಡ ಆರ್ ಬಿ ಐಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಆರ್ ಟಿ ಐನಲ್ಲಿ ಸ್ವತಃ ಆರ್ ಬಿ ಐ ಹೇಳಿದೆ. ಮತ್ತು ಮೋಸ ಅಲ್ಲ, ಚೀಟಿಂಗ್ ಅಲ್ವಾ ಇದು? ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಜನ ಸಾಯ್ತಾ ಇದ್ದಾರೆ. ಶೃಂಗೇರಿಯಲ್ಲಿ ಮೊನ್ನೆ ಒಂದೇ ವಾರದಲ್ಲಿ ಇಬ್ಬರು ಸುಟ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರು ಬಡ್ಡಿ ಕಟ್ಟೋಕ್ಕಾಗದೆ. ಇಡೀ ರಾಜ್ಯದಲ್ಲಿ ಒಂದಿಲ್ಲ ಒಂದು ಇವತ್ತು ಹೆಣ ಬೀಳ್ತಾನೆ ಇದೆ. ಬಡ್ಡಿ ಬರೀ ಬಡ್ಡಿ ಕಟ್ಟಿ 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 ಸಾಕಾಗಿ. ಅವ್ಯವಹಾರ ಅಲ್ವಾ ಇದು? ದಾಖಲೆ ಅಲ್ವಾ ಇದು? ನಿಮ್ಮ ಬಗ್ಗೆನೇ ಕ್ರಿಮಿನಲ್ ಕೇಸ್ ರಂಜನ್ ರಾಯರು ಮಾಡಿದ್ದಾರೆ. ಕ್ರಿಮಿನಲ್ ರಿಟ್ ಪಿಟಿಷನ್ ಆಗಿದೆ ನಿಮ್ಮ ಮೇಲೆ, ಕೋರ್ಟು ಅದಕ್ಕೆ ಮಾನ್ಯತೆ ಕೊಟ್ಟಿದೆ. ರಿಟ್ ಪಿಟಿಷನ್ ನಂಬರ್ ನೋಡಿ ಅಲ್ಲಿ. ಮತ್ತೆ ನೀವು ಅದಕ್ಕೆ ಇಳಿಬೇಕಲ್ಲಪ್ಪ. ನೀವು ನೀವು ನಮಗೆ ಇದೇ ಇದೇ ತರ ಕೋರ್ಟಿನ ಹೈಕೋರ್ಟಿಂದ ತೋರಿಸ್ತಾ ಇದ್ರಿ, ಹಿಂಗೆ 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 ನೋಡಿ, ಹೈಕೋರ್ಟ್ ಹೇಳ್ತು, ಹೈಕೋರ್ಟ್ ಹೇಳ್ತು. ಸೌಜನ್ಯಾಳ ಅತ್ಯಾಚಾರ ಆಗಿದೆ ತಾನೇ? ಸೌಜನ್ಯಾಳ ಹತ್ಯೆ ಆಗಿದೆ ತಾನೇ? ಆಗಿದೆ ತಾನೇ? ಮತ್ತೆ ಇದನ್ನ ನೀವು ಮುಂಚೆನೆ ಯಾಕೆ ನೀವು ಈಗ ಅವಾಗ ಏನ್ ಹೇಳ್ತಾ ಇದ್ರಿ ಒಂದಿಷ್ಟು ದಿನದ ಹಿಂದೆ, ಪೊಲೀಸರೆಲ್ಲ ದಾಖಲೆಯನ್ನ ಕೊಟ್ಬಿಟ್ರು, ನಾವು ಕೊಟ್ಬಿಟ್ಟಿದ್ದೀವಿ ಅಂತೇಳಿ. ಮತ್ತೆ ಈಗ ಯಾಕೆ ತೋರಿಸ್ತಾ ಇದ್ರಿ ಆ ದಾಖಲೆನ? ಅವಾಗೆ ಕೊಟ್ಟಿದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನೀವು ಹೇಗಪ್ಪ ತೆಗೆದ್ರಿ? ಇನ್ನೂ ಒಂದು ಪ್ರಶ್ನೆ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ. ನೀವು ಹೇಳ್ತೀರಲ್ಲ, ಇನ್ನು ಮೂರು ಜನ ಇಲ್ಲೇ ಇದ್ರಲ್ಲ, ನಿಮ್ಮ ಬಂಟ್ರು, ನಿಮ್ಮ ಜೊತೆಗಿರುವಂಥವ್ರು ಯಾರು? ಉದಯ್ ಕುಮಾರ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಕೆಲ. ಅವ್ರನ್ನೇನು ಕರ್ಕೊಂಡು ಹೋಗಿದ್ರ ನೀವು? ಮತ್ತೆ ದಾಖಲೆ ಒಳಗೆ ನಾನು ನೋಡ್ತಾ ಇದ್ದೀನಿ, ಅವ್ರ ಹೆಸರು ಏನಾರು ಐತಾ ಐತಾ ಐತಾ, ಅವ್ರ ಹೆಸರೇ ಇಲ್ಲ ಅಂದ್ರೆ ಅವ್ರು ಇಲ್ಲೇ ಇದಾರಲ್ಲ. ಮತ್ತಂಗಾರ ಅವ್ರು ಮಾಡ್ದಂಗೆ ನೀವೇ ಒಪ್ಕೊಳ್ತಾ ಇದ್ದೀರಲ್ಲ, ಹೌದ್ ತಾನೇ? ಅವ್ರು ಇವನು ಅಮೇರಿಕಾಗೆ ಹೋಗಿದ್ರೆ ಆ ಮೂರು ಜನ ಇಲ್ಲೇ ಇದ್ರು, ಆ ಮಗುವಿನ ಅಪ್ಪನೂ ಇಲ್ಲೇ ಇದ್ದ, ಇನ್ನೊಬ್ಬ ಅವನ ಅಣ್ಣನೂ ಕೂಡ ಇಲ್ಲೇ ಇದ್ದ. ಹಾಗಿದ್ರೆ ಮತ್ತೆ ಒಪ್ಕೋಬೇಕು ತಾನೇ ನಾವು, ಅವರೇ ಮಾಡಿದಾರೆ ಅಂತ ಹೇಳ್ಬೇಕಲ್ಲ ನಾವು, ಹೌದ್ ತಾನೇ? ನೀವು ಏನು ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ರಿ ಮುಂಚೆ ಇದ್ರೆ ನಾನು ಅಬ್ಸರ್ವ್ ಮಾಡಿದ್ದೀನಿ ಈ ಪ್ರಕರಣವನ್ನ. ನಿಮ್ಮ ಮಗನ ಬಗ್ಗೆ ನೀವೇ ಹೇಳಕ್ ಪ್ರಾರಂಭ ಮಾಡಿದ್ರಿ, ಅಲ್ಲಿದ್ದ ಇಲ್ಲಿದ್ದ, ಹೋರಾಟಗಾರರು ಒಂದಿಷ್ಟು ಜನ ನಾಲ್ಕು ಜನ ಕೇಳಿದ್ರು ಅಂತೇಳಿ ನೀವೇ ಮುಂದೆ ಬಿದ್ದು ಹೇಳಿದ್ರಿ. ಈಗ ಅವನು ಇಲ್ಲಿಲ್ಲ ಅಂತ ಪ್ರೂವ್ ಮಾಡಕ್ ಹೊಂಟಿದ್ದೀರಿ. ಅಂದ್ರೆ ಏನಿದ್ರ ಅರ್ಥ? ನೀವೇನು ಹೇಳಕ್ ಹೊಂಟಿದ್ದೀರಿ ಅಂದ್ರೆ ಜನರನ್ನ ಮೂರ್ಖರನ್ನಾಗಿ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ, ಅವ ಒಬ್ಬನ ಅಲ್ಲಿದ್ದ ಅಂದ್ಬಿಟ್ರೆ ಪ್ರಕರಣನೇ ನಡೆದಿಲ್ಲ, ನಾವು ಅದಕ್ಕೆ ಸಂಬಂಧ ಇಲ್ಲ. ಅರೆ ಆ ಇನ್ನೂ ಮೂರು ಜನ ಏನಿದಾರಲ್ಲ, ಸಿ ಬಿ ಐನವರು ಅವ್ರಿಗೆ ಬಾರಿಸಿದಾಗ ಬಾಯ್ ಬಿಟ್ಟಿದ್ದಾರೆ ಅವರು. ನಮ್ಗೆ ಗೊತ್ತಿದೆ, ಪ್ರತಿಯೊಂದು ವಿಷಯನೂ ಕೂಡ ಗೊತ್ತಿದೆ ನನಗೆ.
ಅವ್ರನ್ನ ನೀವು ಯಾಕೆ ಬಚ್ಚಿಟ್ಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ಅವರು ಒಳಗಡೆ ಬಿಟ್ಟರೆ ಅವ್ರು ನಿಜ ಹೇಳ್ತಾರೆ, ಯಾರು ಮಾಡಿಸಿದ್ದು ಅವ್ರ ಕೈಯಿಂದ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ಗಟ್ಟಿಯಾಗಿ ಹಿಡ್ಕೊಳ್ತಾ ಇದ್ದೀರಿ. ಈಗ ನನಗೆ ಗೊತ್ತಿದ್ದಿದ್ದಿಲ್ಲ ನಿಜವಾಗ್ಲೂ ಕೂಡ, ಪ್ರಸನ್ನಕ್ಕ ಹೇಳಿದ್ಲು ಚಾಲೆಂಜ್ ಕೊಟ್ಟಿದ್ದಾರೆ ಅಂತೇಳಿ. ನೋಡಿ, ಇಲ್ಲಿ ನಾವು ಚಾಲೆಂಜ್ ಮಾಡೋದ್ರಿಂದ ನಿಮಗೆ, ನೀವು ನಮಗೆ ಚಾಲೆಂಜ್ ಮಾಡೋದ್ರಿಂದ ಯಾವುದೇ ಉಪಯೋಗ ಕೂಡ ಇಲ್ಲ. ಇದು ಬರೀ ನಮ್ಮ ಅಹಂಕಾರ ತೋರಿಸ್ಕೊಂಡಂಗಾಗತ್ತೆ. ಇಷ್ಟು ವರ್ಷ ಈ ಏನು ಹೋರಾಟ ನಡೀತೀವೋ, ನಾನು ಮಾಡ್ತಾ ಇದ್ದಿದ್ದೇನೋ ದಾಖಲೆಗಳನ್ನು ಯಾಕೆ ಬಿಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಲೋಪದೋಷಗಳು ಏನಾಗಿದೆ ತನಿಖೆಯಲ್ಲಿ. ಈ ರುದ್ರಮುನಿನ ಕರ್ಕೊಂಡು ಭಾರಿ ದೊಡ್ಡ ದೊಡ್ಡದಾಗಿ ಹೇಳಿದರು, ಸಿ ಸಿ ಕ್ಯಾಮ್ರಾ ಇದ್ರೂ ಕೂಡ ಸಿ ಸಿ ಕ್ಯಾಮ್ರಾ ಇದ್ದಿದ್ದಿಲ್ಲ ಅಂತ ರುದ್ರಮುನಿ ಹೇಳಿದರು. ನಿಜವಾದ ಆರೋಪಿ ಯಾರಂತ ಸ್ವತಃ ರುದ್ರಮುನಿ ಗೊತ್ತಿದ್ರು ಕೂಡ ಸಂತೋಷ್ ರಾವ್ ತಂದು ನಿಂದಿರಿಸಿದ್ರು. ನಾನು ಅದನ್ನು ಎಳೆ ಎಳೆಯಾಗಿ ಬಿಡಿಸಿ, ಮೊನ್ನೆ ಹರೀಶ್ ರಾವಿನ ಸಾವಿನ ಬಗ್ಗೆ ನಾನು ಹೇಳಿದೆ, ಹರೀಶ್ ರಾವನ್ನ ಯಾವ ರೀತಿ ಕೊಂದ್ರು ಅಂತ ನಾನು ಹೇಳಿದೆ. ಮರುದಿನಾನೇ ಮೀಟಿಂಗ್ ಕರೆದಿದ್ದಾರೆ dharmastalaದಲ್ಲಿ. ಗಿರೀಶ್ ಮಟ್ಟಣ್ಣ ಅವ್ರಿಗೆ ಈ ವಿಚಾರ ಹೆಂಗೆ ಹೋಯ್ತು, ಯಾರು ಹೇಳಿದ್ರಿ ಯಾರು ಹೇಳಿದ್ರಿ ಅಂದ್ರೆ, ಇಲ್ಲಿ ನನ್ನ ನಾನು ಮಾಡ್ತಾ ಇರೋ ಪ್ರಯತ್ನ ಏನಂತ ಹೇಳಿದ್ರೆ, ಎಲ್ಲೆಲ್ಲಿ ಲೋಪದೋಷ ಆಗಿದೆ ಅದನ್ನು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ದಾಖಲೆ ಮುಖಾಂತರ. ನೀವು ಸಂತೋಷ್ ರಾವ್ನೇ ಮಾಡಿದ್ದ ಅಂತ ಹೇಳಿದ್ರೆ, ಸಂತೋಷ್ ರಾವ್ ಐದು ವರ್ಷ ನಿಮ್ಮ ಕಸ್ಟಡಿ, ಪೊಲೀಸರ ಕಸ್ಟಡಿಯಲ್ಲಿದ್ದ, ಅಂದ್ರೆ ಅದಾದ್ಮೇಲೆ ಜುಡಿಷಿಯಲ್ ಕಸ್ಟಡಿಗೆ ಹೋದ. ಅವಾಗ ಯಾಕಪ್ಪ ನೀವು ಸಂತೋಷ್ ರಾವ್ ಬಗ್ಗೆ ಮಾಹಿತಿ ಕಲೆ ಹಾಕಲಿಲ್ಲ? ಸಂತೋಷ್ ರಾವ್ ಏನು ಅಷ್ಟು ದೊಡ್ಡ ಪ್ರಭಾವಿನ? ಯಾರ್ಯಾರು ಪ್ರಮುಖ ಸಾಕ್ಷಿ ಇದ್ದಾರೆ, ರವಿ ಪೂಜಾರಿ ಕೊಂದು ಹಾಕಿದ್ರಿ ಇವರು, ಇವತ್ತಿಗೂ ಹೇಳ್ತಾ ಇದ್ದೀನಿ ಕೊಂದು ಹಾಕಿದ್ರಿ ಇವರು. ಯಾಕೆ ಸಂತೋಷ್ ರಾವ್ ಅಷ್ಟು ಪ್ರಭಾವಿ ಏನು? ದಿನೇಶ್ ಕೊಂದು ಹಾಕಿದ್ರು, ವಾರ್ಜಾಚಾರ್ತಿ ಕೊಂದು ಹಾಕಿದ್ರು, ಹರೀಶನು ಕೂಡ ಅದೇ ರೀತಿ ಮಾಡಿ ಕೊಂದು ಹಾಕಿದ್ರು. ಸಂತೋಷ್ ರಾವೇ ಮಾಡಿದ್ರೆ ಇಷ್ಟು ನಾಲ್ಕು ನಾಲ್ಕು ಕೊಲೆ ಸಾಕ್ಷಿಗಳನ್ನ ಕೊಲ್ಲುವಂತ ಅವಶ್ಯಕತೆ ಏನಿತ್ತು ನಿಮಗೆ? ಅದಕ್ಕೆ ನಾವು ಕೇಳ್ತಾ ಇರೋದು, it is a gang rape. ಇದು ಒಬ್ಬರೇ ಮಾಡಿದಂಥದ್ದು ಅಲ್ಲ ಅಂತೇಳಿ ಸ್ವತಃ ಆಗಿನ ಎ ಎಸ್ ಪಿ ಆದಂಥ ಪ್ರೊಬೇಷನರಿ I P S ಅಧಿಕಾರಿಗಳೇ ಹೇಳಿದಾರೆ ಅವಾಗ. ಆದ್ರೂ ಕೂಡ ಒಬ್ಬರೇ ಮಾಡಿದ, ಒಬ್ಬ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವೇನು ಪ್ರಯತ್ನ ಮಾಡ್ತಾ ಇದೀವಿ ಇಲ್ಲಿ, ಯಾರೇ ಇರ್ಲಪ್ಪ ಆಯ್ತು, ಯಾರು ಬೇಕಾದ್ರೂ ಇರ್ಲಿ, ನಮ್ಗೆ ಇವರೇ ಅಂತಲ್ಲ, ಯಾರನ್ನಾದ್ರೂ ನೀವು ನಿಜವಾದ ಅಪರಾಧಿಗಳನ್ನ ಹುಡುಕಿ ಕೊಡಿ ಅಂಥೇಳಿ ನಾವು ಹೋರಾಟ ಮಾಡ್ತಾ ಇದೀವಿ. ಈಗ ಚಾಲೆಂಜ್ ಬಗ್ಗೆ ನಾನು ಒಂದು ಮಾತು ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಪೊಲೀಸ್ ಸ್ನೇಹಿತರು ಕೂಡ ಇದ್ದಾರೆ, ದಯವಿಟ್ಟು ತಾವು ಮುಂದೆ ಬಂದರೆ ನನಗೆ ಇನ್ನೂ ಅನುಕೂಲ ಆಗುತ್ತೆ. ನೀವೇನು ಕ್ಯಾಮ್ರಾ ಹಿಡಿತಾ ಇದ್ದೀರಿ, ದಯವಿಟ್ಟು ಮುಂದೆ ಬಂದು ಹಿಡೀರಿ. ನಿಮ್ಮ ಬಗ್ಗೆ ನನಗೆ ಬಹಳ ರೆಸ್ಪೆಕ್ಟ್ ಇದೆ. ಯಾಕಂದರೆ ನಾನು ಹೇಳೋ ಮಾತು ನಿಮಗೂ ಕೂಡ ಗೊತ್ತಾಗಬೇಕು, ನಿಮ್ಮ ಅಧಿಕಾರಿಗಳಿಗೂ ಕೂಡ ಗೊತ್ತಾಗಬೇಕು. ಆ ಮಾತನ್ನು ಸ್ಪಷ್ಟವಾಗಿ ಕೇಳಿ.
ಇವತ್ತು ನಾನು ಹೇಳ್ತಾ ಇರೋದೇನಂತ ಹೇಳಿದ್ರೆ, ನೀವು ಕೇಳ್ತಾ ಇದ್ದೀರಲ್ಲ ಸಾಕ್ಷಿ ಏನು ಸಾಕ್ಷಿ, ಇದಕ್ಕಿಂತ ಏನೇನು ಹೇಳಿ ನಾನು? ಚಾನಲ್ಗೆ ಬರ್ರಿ, ಅಲ್ಲಿ ಬರ್ರಿ, ಯಾಕಪ್ಪ ಬರ್ಬೇಕು ನಿಮ್ಮ ಚಾನಲ್ಗೆ? ಚಾನಲ್ ಏನದೇನು ಕೋರ್ಟ? ಮಾತು ಮಾತಿಗೆ ಬೈತೀರಾ ಅಂದ್ರೆ ನಾವೇನು ಅಂದ್ರೆ ನಿಮ್ಮನ್ನು ಬೈದರೆ ನಮಗೇನು ನ್ಯಾಯ ಸಿಗ್ತದಾ? ಹಿಂಗಾಗಿ ನಾನು ಯಾರು ನಿಮ್ಮ ಬಗ್ಗೆ ಬೈತಾ ಇಲ್ಲ, ಬೇಕಾದಷ್ಟು ಬೈರಿ. ನಮ್ಗೆ ಬೇಕಾಗಿರೋದೇನು? ನ್ಯಾಯ ಸಿಗ್ಬೇಕು ನಮಗೆ. ಅದ್ರ ಸಲುವಾಗಿ ಹನ್ನೆರಡು ಒಂದು ಮೊನ್ನೆ ಇದನ್ನ ನೋಡಿದೆ ನಾನು, ಹತ್ತು ವರ್ಷದ ಹಿಂದಿನ ಒಂದು ವಿಡಿಯೋ ನೋಡಿದೆ, ಮಹೇಶ್ ಶೆಟ್ಟರ್ ಮಾತಾಡಿದ್ದು. ಅವಾಗಲೂ ಕೂಡ ಬರೀ ಸೌಜನ್ಯದ ಒಂದೇ ಅಲ್ಲ, ನೇತ್ರಾವತಿ ತೀರದಲ್ಲಿ ಆದಂತಹ ನಿರಂತರವಾದಂತಹ ಅತ್ಯಾಚಾರ, ನಿರಂತರ ಕೊಲೆಗಳ ಬಗ್ಗೆ, ಬಹುಶಃ ಈಗ ನಮ್ಮ ದಿನೇಶ್ ಗಾಣಿಗರು ಕೂಡ ಅದ್ರ ಬಗ್ಗೆ ಮಾತಾಡೋರಿದ್ದಾರೆ, ಅದ್ರ ಬಗ್ಗೆ ನಡೆದಿದೆ. ಆದ್ರೆ ನಮ್ಗೆ ಸಮಸ್ಯೆ ಏನಾಗಿದೆ ನೋಡಿ, ಒಂದು ಕೊಲೆ ಆದ್ರೆ ಬಹಳ ಬೇಗ ಅರೆಸ್ಟ್ ಮಾಡ್ತಾರೆ. ಇಲ್ಲಿ ಯಾಕೆ ನಿರಂತರ ಸರಣಿ ಕೊಲೆಗಳನ್ನು ನಡೆದ್ರೂ ಕೂಡ ಅರೆಸ್ಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಎದ್ರ ನಡುವೆ ಏನ್ ತರ್ತಾ ಇದ್ದಾರೆ ಇವರು? ಧರ್ಮ, ದೇವಸ್ಥಾನ, ಮಂಜುನಾಥ ಸ್ವಾಮಿ. ನಾವು ಅವ್ರಿಗೆ ಬೈದ್ರೆ ಇವ್ರೇನ್ ಹೇಳ್ತಾರೆ, ನಡುವೆ ಏನಿಟ್ಟಿದ್ದಾರೆ ಏನಿಟ್ಟಿದ್ದಾರೆ ಮಂಜುನಾಥ ಸ್ವಾಮಿನ ಇಟ್ಟಿದ್ದಾರೆ. ನಾವು ಸ್ವಾ ಮಂಜುನಾಥ ಸ್ವಾಮಿ ನಮ್ಮ ನಮ್ಮ ದೈವ ಅದು, ನಮ್ಮ ದೇವರದು, ಅದನ್ನು ನಾವು ಯಾಕೆ ಬೈಯೋಣ? ಹಿಂಗಾಗಿ ಪ್ರತಿ ಸಾರಿ ತಪ್ಪಿಸ್ಕೊಳ್ತಾ ಇದ್ದಾರೆ ಇವರು. ವೇದವಲ್ಲಿ ವಿರುದ್ಧ ಯಾರಾದರೂ ಎತ್ತಿದ್ರೆ, ಮಾತೆತ್ತಿದ್ರೆ, ಹೆಸರು ಹೇಳ್ಬೇಡಿ, ಅವ್ರ ಹೆಸರು ಹೇಳ್ಬೇಡಿ. ಯಾಕೆ ಹೆಸರು ಹೇಳ್ಬಾರ್ದು ಅಂತ ಕೇಳಿದ್ರಂತೆ ಅವಾಗ, ಇಲ್ಲ ಅವ್ರ ಮರ್ಯಾದೆ ಹೋಗುತ್ತೆ, ದಣಿಗಳ ಮರ್ಯಾದೆ ಹೋಗುತ್ತೆ, ಯಾರು ಮಾತಾಡಬೇಡಿ, ಸುಮ್ಮನೆ ಕೂತ್ಕೊಂಡ್ರೆ ಎಲ್ಲಾರು. ಪದ್ಮಲತಾ ಪ್ರಕರಣ ಆಯಿತು, ಮೂವತ್ತು ದಿನ ಒಂದೇ ಕೋಣೆಯಲ್ಲಿ ನಿರಂತರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದ್ರು. ಪದ್ಮಲತಾ ಪ್ರಕರಣದಲ್ಲಿ ಯಾವ ರೀತಿ ಈಗ ಸಂತೋಷ್ ರಾವನ್ನ ಮಾಡಿದಾರಲ್ಲ, ಅದೇ ರೀತಿ ವಸಂತ ಅನ್ನೋನ್ನ ಹಿಡ್ಕೊಂಡು ತಂದು ಕುಂದ್ರಿಸ್ಬಿಟ್ರು ಪೊಲೀಸರು. ಯಾಕಂತ ಹೇಳಿದ್ರೆ ಅವ್ರ ಹೆಸರು ತಗೋಬಾರ್ದು. ಎಷ್ಟೋ ಜನ ಹೇಳಿದ್ರು ಅವ್ರ ಹೆಸರನ್ನ, ಆದ್ರೂ ಹೇಳಿದ್ರು ಮಾತಾಡಬೇಡಿ. ಯಾಕೆ ಮಾತಾಡಬಾರ್ದು? ದೊಡ್ಡವರು, ಅವ್ರ ಗೌರವ ಹಾಳಾಗುತ್ತೆ. ಪಾಪ ಈ ಹುಡುಗಿ ಪದ್ಮಲತಾ ಅವ್ರ ಮನೇಲಿ ಮರ್ಯಾದೆ ಇದ್ದಿದ್ದಿಲ್ಲೇನು? ಮೊನ್ನೆ ರಮೇಶ್ ಅವ್ರದೇ ಕಾಲೇಜಿನ ಒಬ್ಬ P T master, P T master ಅಲ್ಲ ಅವನು, ಪಿ ಡಿ ಪ್ಲೇಯಿಂಗ್ ಡೈರೆಕ್ಟರ್, ದೊಡ್ಡ ಹುದ್ದೆ. ಒಬ್ಬ ಹದಿನಾರು ವಯಸ್ಸಿನ ಹತ್ತನೇ ಕ್ಲಾಸಿನ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದಂತ ಆರೋಪ, ಪೊಲೀಸರು ಕರ್ಕೊಂಡು ಬರ್ತಾರೆ ಅವನ್ನ. ಯಾವಾಗ ಇಡೀ ಮಹೇಶ್ ಶೆಟ್ಟರ್ ಇದಕ್ಕೆ ಗೊತ್ತಾಗ್ಬಿಡ್ತದೆ, ಗೊತ್ತಾದ ತಕ್ಷಣನೇ ಅವ್ನು ಬಿಟ್ಬಿಡ್ತಾರೆ. ಅಯ್ಯೋ ಎಲ್ಲಿ ಏನಾದರೂ ಇದು ಮಾಡಿಬಿಡ್ತಾರಪ್ಪ, ಇಲ್ಲಿ ಏನಾದ್ರು ಮಾಡಿಬಿಡ್ತಾರೆ, ಅವ್ನು ಬಿಟ್ಬಿಟ್ಟು ಕಳಿಸ್ಬಿಡ್ತಾರೆ. ಇನ್ನೊಬ್ಬನು ಹುಡ್ಕೊಂಡು ಬರ್ತಾರೆ, ಕೇಶವನ್ನ ಅಂತ ಹಿಡ್ಕೊಂಡು ಬರ್ತಾರೆ. ನಾವು ಮೂಲ ದಾಖಲೆ ನಮ್ಗೆ ಗೊತ್ತಾಗುತ್ತೆ ಇವರು ಮುಚ್ಚಿಟ್ಟಿದ್ದಾರೆ ಅಂತ ಹೇಳಿ. ಸಾರ್ವಜನಿಕವಾಗಿ ನಾವು ತೋರಿಸ್ತೀವಿ ಅದನ್ನು. ಮಂಗಳೂರಿಗೆ ಹೋಗಿ ಒಂದು ಪ್ರೆಸ್ ಮೀಟ್ ಕರೆದು ಸಾರ್ವಜನಿಕವಾಗಿ ತೋರಿಸ್ತೀವಿ. ಅವಾಗ ಅವತ್ತಿನ ಸಾಯಂಕಾಲನೇ ರಮೇಶನನ್ನ ಎ ಒನ್ ಮಾಡ್ತಾರೆ, ಅಕ್ಯೂಸ್ಡ್ ನಂಬರ್ ಒನ್.
ಪೋಕ್ಸೋ ಕಾಯ್ದೆಯಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ, ಬಹಳ ಸೀರಿಯಸ್ ಪ್ರಕರಣ ಇದು. ಪೋಕ್ಸೋ ಕೇಸಲ್ಲಿ ದಸ್ತಗಿರಿ ಮಾಡಿದವನ್ನ ನೀವು ಬಿಡುವ ಹಾಗೆ ಇಲ್ಲ. ಒಂದು ವೇಳೆ ನೀವು ಬಿಟ್ಟರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತೆ, ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲಾಗುತ್ತೆ. ಇನ್ನೂ ಕೂಡ ರಮೇಶನ್ನ ಹಿಡ್ಕೊಂಡು ಬಂದಿಲ್ಲ. ಯಾರು ಕೂಡ ಹೇಳ್ತಾರೆ ಮಾತಾಡಬೇಡಿ, ಯಾಕಂದ್ರೆ ಅವ್ರು ದೊಡ್ಡವ್ರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಮರ್ಯಾದೆ ಹೋಗುತ್ತೆ. ಪಾಪ ಹದಿನಾರು ವರ್ಷದ ಹುಡುಗಿ ಮರ್ಯಾದೆ ಇಲ್ಲೇನು? ಮರ್ಯಾದೆ ಇಡೀ ಜಗತ್ತಿನಲ್ಲಿ ಇವರು ಒಬ್ಬರಿಗೆ ಇದೆ, ಇವ್ರ ಬಗ್ಗೆ ಯಾರು ಏನು ಅನ್ಬಾರ್ದು. ಅದ್ರ ಸಲುವಾಗಿ ಸ್ಟೇ ತರ್ತಾರೆ, ಕೋರ್ಟಿಗೆ ಹೋಗ್ತಾರೆ, ಪೊಲೀಸರಿಗೆ ಹೇಳ್ತಾರೆ, ಕೇಸ್ ರಿಜಿಸ್ಟರ್ ಮಾಡ್ತಾರೆ. ನಾ ಯಾವಾಗ ದಾಖಲೆ ಬಿಡುಗಡೆ ಮಾಡಿದೆ, ಮರುದಿನ ನನ್ನ ಮೇಲೆ ಹಾಕಿದ್ರು ಕೇಸು. ಇನ್ನೊಬ್ಬರು ರಾಧಿಕಾ ಕಾಸರಗೋಡು ಅವ್ರ ಮೇಲೆ ಹಾಕಿದ್ರು. ಪಾಪ ಅವ್ರು ರಾಧಿಕಾ ಕಾಸರಗೋಡು ಏನಂತ ಇದ್ರು ಹೇಳ್ರಿ? ನಮ್ಮ ಪೂರ್ವಜರು ನಮ್ಮ ಪೂರ್ವಜರು ಅಲ್ಲ ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ರು. ಖಂಡಿತ ಹೌದು, ಹಿಂದೂಗಳ ದೇವಸ್ಥಾನ, ಬ್ರಾಹ್ಮಣರು ಪೂಜೆ ಮಾಡ್ತಾ ಇದ್ರು. ಬಂಟರ ಒಂದು ಇದರ ನೇತೃತ್ವ ಇತ್ತು, ಈಡಿಗರಿದ್ರು, ಒಕ್ಕಲಿಗರಿದ್ರು, ದಲಿತರಿದ್ರು, ಹಿಂದುಳಿದ ವರ್ಗದವರಿದ್ರು, ಎಲ್ಲ ಸೇರಿತ್ತು ಅವಾಗ ಮುನ್ನೂರು ವರ್ಷಗಳ ಹಿಂದೆ. ಆದ್ರೆ ಇವ್ರು ಏನ್ ಮಾಡಿದ್ರು, ಏನೇನೋ ಒಂದು ಕಟ್ಟು ಕತೆ ಕಟ್ಟಿ ಆ ಒಂದು ಹಿಂದೂ ದೇವಸ್ಥಾನವನ್ನು ತಮ್ಮ ವಶಕ್ಕೆ ಪಡ್ಕೊಂಡ್ಬಿಟ್ರು. ಬ್ರಿಟಿಷರ ಬಕೆಟ್ ಹಿಡಿದು ತಮ್ಮ ವಶಕ್ಕೆ ತಗೊಂಡ್ಬಿಟ್ರು. ರಾಧಿಕಾ ಕಾಸರಗೋಡು ಅವರು ಅದೇ ಹೇಳಿದ್ರು. ಅವ್ರ ಮೇಲೆ ಒಂದು ಕೇಸ್ ದಾಖಲೆ ಮಾಡಿದ್ರು. ಧರ್ಮದ ವಿರುದ್ಧ ಮಾತಾಡ್ತಾ ಇದ್ದಾರೆ. ನಾನು ಯಾವ ಧರ್ಮದ ವಿರುದ್ಧ ಮಾತಾಡಿದೆ, ಅವ್ರು ಯಾವ ಧರ್ಮದ ವಿರುದ್ಧ ಮಾತಾಡಿದ್ರು? ರಾಧಿಕಾ ಕಾಸರ್ ನಾನು ಇದುವರೆಗೂ ಕೂಡ ನಾನು ನೋಡಿಲ್ಲ ಅವ್ರು ಯಾರು ಅಂತ ಹೇಳಿ. ಆದ್ರೂ ಸುಮ್ಮನೆ ಅವ್ರ ಮೇಲೆ ಒಂದು ಏನು ಪ್ರಕರಣವನ್ನ ಕೇಸ್ ರಿಜಿಸ್ಟರ್ ಮಾಡಿ ಹಾಕ್ಬಿಟ್ರು. ನಮ್ ನಿಮ್ಮ ನಮಸ್ಕಾರ. ಅಂದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಸುಖ ಸುಮ್ಮನೆ ಧರ್ಮದ ಮೇಲೆ ಒಂದು ಪ್ರಕರಣ ದಾಖಲೆ ಮಾಡ್ತಾ ಇದ್ದಾರೆ. ಧರ್ಮವನ್ನು ಉಳಿಸಬೇಕಾಗಿ ಅದಕ್ಕೆ ಅದರ ಸಲುವಾಗಿ ಪ್ರಯತ್ನ ಪಡ್ತಾ ಇದ್ದವರು ಮಹೇಶ್ ಶೆಟ್ಟರು, ಅವ್ರ ಜೊತೆಗಿರುವಂತಹ ಎಲ್ಲಾ ಹೋರಾಟಗಾರರು, ಎಲ್ಲಾ ಯುವಕರು ಉಲ್ಟಾ ಅವ್ರ ವಿರುದ್ಧನೇ ಕೇಸ್ ಹಾಕ್ತಾ ಇದ್ದಾರೆ, ನಮ್ಮ ವಿರುದ್ಧ ಕೇಸ್ ಹಾಕ್ತಾ ಇದ್ದಾರೆ. ಜೈನ ಧರ್ಮಕ್ಕೆ ಬೈದ್ನಂತೆ ನಾನು. ಜೀವನದಲ್ಲಿ ಇವತ್ತಿನವರೆಗೂ ಯಾವುದೇ ಒಂದು ಧರ್ಮದ ಬಗ್ಗೆ ಅವಹೇಳನ ಮಾಡಿದವನಲ್ಲ ನಾನು. ಎಲ್ಲ ಧರ್ಮಗಳ ಬಗ್ಗೆನೂ ಗೌರವ ಇಟ್ಕೊಂಡವ್ ನಾನು. ಇವ್ರೇನು ಮಾಡಿದ್ರು ಅವತ್ತಿನ ದಿನ, ಆ ಒಂದು ನಮ್ಮ ಪ್ರಶಾಂತ್ ಅವ್ರದ್ದು ಹ್ಯೂಮನ್ ರೈಟ್ಸ್ ಚಾನಲ್ನಲ್ಲಿ ನಾನು ಹೇಳಿದೆ, ಆ ಆರೋಪ ಇರೋದು ಯಾರ ಮೇಲೆ ಅಂತ ಹೇಳಿದ್ರೆ ಮೂರು ಜನ ಜೈನ್, ಯಾಕಂದ್ರೆ ಅವ್ರ ಅಡ್ಡೆಸರೇ ಜೈನ್ ಅಂತ ಇದೆ, ಹಂಗೆ ಹೇಳಿದೆ ನಾನು. ಈ ನಾನು ಹಿಂಗೆ ಅಂದಿದ್ದಕ್ಕೆ ತಕ್ಷಣನೇ ಪ್ರಶಾಂತ್ ಅವ್ರು ಕೇಳಿದ್ರು, ಹಾಗಿದ್ರೆ ಹೀಗೆ ಜೈನ ಧರ್ಮದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕೇಳಿದ್ರು. ನಾನು ಹೇಳಿದೆ, ಜೈನ ಧರ್ಮ ಇಡೀ ದೇಶದಲ್ಲಿ ಜಗತ್ತಿನಲ್ಲಿ ಒಂದು ಶ್ರೇಷ್ಠ ಧರ್ಮ ಅಂತ ನಾನು ಹೇಳಿದೆ. ಅದನ್ನು ನೋಡೇಲ್ಲ, ಬೆಳ್ತಂಗಡಿ ಇನ್ಸ್ಪೆಕ್ಟರ್ ಆದರೂ ನೋಡಬೇಕಾಗಿತ್ತು ಅದನ್ನ. ಸುಖ ಸುಮ್ಮನೆ ಇದು ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟಂತ ಪ್ರಕರಣವನ್ನ regular L and O police ಸ್ಟೇಷನ್ನಲ್ಲಿ case register ಮಾಡಿದರು. ಆದರೆ ಇವ್ರ ಬಗ್ಗೆ ಏನೇನು ಕೆಟ್ಟ ಕೆಟ್ಟದಾಗಿ ಬೈತಾ ಇದಾರಲ್ಲ, ಅದ್ರ ಇದ್ರ ಅನೇಕ ಕೇಸ್ಗಳು ಕಂಪ್ಲೇಂಟ್ ಕೊಟ್ಟರು. ಉಡುಪಿಯಲ್ಲಿ ಕೊಟ್ಟರು, ಕಾರ್ಕಳದಲ್ಲಿ ಕೊಟ್ಟರು, ಮಂಗಳೂರಲ್ಲಿ ಕೊಟ್ಟರು, ಬೆಳ್ತಂಗಡಿಯಲ್ಲಿ ಕೊಟ್ಟರು, ಕುಸುಮಕರು ಕೂಡ ಕೊಟ್ಟರು. ಒಂದೇ ಒಂದು ಕೇಸ್ ಕೂಡ ರಿಜಿಸ್ಟರ್ ಆಗಲಿಲ್ಲ. ಆದರೆ ನಮ್ಮ ವಿರುದ್ಧ ಕೇಸ್ ರಿಜಿಸ್ಟರ್ ಮಾಡಿದ್ರು ಇಮಿಡಿಯೇಟ್ ಆಗಿ. ಏನಿದ್ರ ಅರ್ಥ? ಇಲ್ಲಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಯಾಕೆ ಈ ಪ್ರತಿ ಸಾರಿ ವೇದಿಕೆಗೆ ಬಂದು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿದೆ. ಆವಾಗ ಎರಡ್ ಸಾವಿರದ ಹನ್ನೆರಡರಲ್ಲಿನೂ ಕೂಡ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗಿತ್ತು. ಅದರ ಸಲುವಾಗಿ ಸೌಜನ್ಯದ ನಿಜವಾದ ಆರೋಪಿಗಳು ಇವತ್ತಿಗೂ ಕೂಡ ಸಿಗ್ತಾ ಇಲ್ಲ. ಆ ಒಂದು ಕಾಳಜಿಯಿಂದ ಇವತ್ತು ಹೋರಾಟ ಪ್ರಾರಂಭ ಆಗಿದೆ. ನಿನ್ನೆ ಒಂದು ನಮ್ಮ ಚರ್ಚೆಯಲ್ಲಿ ಬಂದಾಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಇದಕ್ಕೆ ನ್ಯಾಯ ಸಿಗುತ್ತಾ, ಇಷ್ಟೊಂದು ಪ್ರಕರಣ ಆಗಿದೆ, ನ್ಯಾಯ ಸಿಗುತ್ತಾ ಅಂಥೇಳಿ.